ಪ್ರಭು ಶ್ರೀರಾಮನ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಗಿದೆ. ಬಾಲರಾಮನ ದರ್ಶನವನ್ನು ಪಡೀಲಿಕ್ಕೆ ಇದೀಗ ನೀವು ಅಯೋಧ್ಯೆಗೆ ಹೋಗಬಹುದಾಗಿದೆ. ನಾವು ಈ ವಿಡಿಯೋದಲ್ಲಿ ಅಯೋಧ್ಯೆಗೆ ನೀವೇನಾದ್ರೂ ಹೋಗ್ಬೇಕು ಅಂದ್ಕೊಂಡಿದ್ರೆ ನಿಮಗೆ ಅಲ್ಲಿನ ರೈಲ್ವೆ ಸ್ಟೇಷನ್ಗಳ ಬಗ್ಗೆ ಅಥವಾ ಏರ್ಪೋರ್ಟ್ಗಳ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ ಅಂದ್ರೆ ನಾವು ಅದರ ಬಗ್ಗೆನೇ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಿದ್ದೇವೆ. ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ಹಾಗಾಗಿ ನೀವು ಈ ವಿಡಿಯೋನ ಕೊನೆವರೆಗೂ ನೀವು ಮಿಸ್ ಮಾಡದೆ ನೋಡಿ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಅಯೋಧ್ಯೆ ಬಗ್ಗೆ ನಾವು ಇದರ ಹಿಂದೆನೇ ಕೂಡ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಆ ವಿಡಿಯೋಗಳನ್ನ ಈ ವಿಡಿಯೋದ ಕೊನೆಯಲ್ಲಿ ಕೂಡ ಕೊಡ್ತೇವೆ. ಅದನ್ನು ನೋಡಿಲ್ಲ ಅಂದ್ರೆ ನೀವು ಆ ವಿಡಿಯೋಗಳನ್ನ ಕೂಡ ಮಿಸ್ ಮಾಡದೆ ನೋಡಿ. ಅಯೋಧ್ಯೆ ಪ್ರಭು ಶ್ರೀರಾಮನ ಜನ್ಮಭೂಮಿ. ಇದು ಇರೋದಿಲ್ಲ ಅಂತ ನೀವು ಮ್ಯಾಪಲ್ಲಿ ನೋಡಬೇಕಾದ್ರೆ ಇಲ್ಲಿ ನೋಡ್ಬೋದು. ನೀವು ಮ್ಯಾಪಲ್ಲಿ ನೋಡ್ಬೋದು, ಭಾರತದ ಈ ಭಾಗದಲ್ಲಿ ಇದೆ, ನೋಡ್ಬೋದಾಗಿದೆ. ಇದು ಉತ್ತರ ಪ್ರದೇಶ ರಾಜ್ಯದಲ್ಲಿ ಈ ಅಯೋಧ್ಯೆ ಇರೋದು. ಉತ್ತರ ಪ್ರದೇಶ ರಾಜ್ಯದಲ್ಲೇ ವಾರಣಾಸಿ ಕೂಡ ಉತ್ತರ ಪ್ರದೇಶದಲ್ಲೇ ಇರೋದು, ಮಥುರಾ ಕೂಡ ಉತ್ತರ ಪ್ರದೇಶದಲ್ಲೇ ಇರೋದು. ವಾರಣಾಸಿ, ಮಥುರಾ, ಪ್ರಯಾಗ್ರಾಜ್ ಎಲ್ಲ ಕೂಡ ಉತ್ತರ ಪ್ರದೇಶದಲ್ಲೇ ಇರೋದು. ನೀವು ನೋಡ್ಬೋದಾಗಿದೆ ಮ್ಯಾಪಲ್ಲಿ ಯಾವ ಭಾಗದಲ್ಲಿದೆ ಅಂತ. ಈಗ ಇಲ್ಲಿಗೆ ನಾವು ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಈಗ ವಿಮಾನದ ಮೂಲಕ ಹೋಗ್ತೀರಾ ಅಂದ್ರೆ ನಿಮಗೆ ಏರ್ಪೋರ್ಟ್ ಕೂಡ ದೇವಾಲಯದಿಂದ ಹತ್ತಿರದಲ್ಲೇ ಇದೆ. 11 ಕಿಲೋಮೀಟರ್ ದೂರದಲ್ಲೇ ಏರ್ಪೋರ್ಟ್ ಕೂಡ ಇದೆ. ವಿಮಾನದ ಮೂಲಕ ಕೂಡ ನೀವು ಹೋಗ್ಬೋದು. ಸದ್ಯಕ್ಕೆ ಈಗ ಬೆಂಗಳೂರು ಮತ್ತೆ ಮಂಗಳೂರಿಂದ ವಿಮಾನದ ಸೌಲಭ್ಯ ಆರಂಭ ಆಗಿದೆ. ನಿಮಗೆ ಡೈರೆಕ್ಟ್ ಫ್ಲೈಟ್ ಕೂಡ ಸಿಗ್ತದೆ. ನೀವು ಬೆಂಗಳೂರಿಗೆ ಬಂದು ಬರ್ಬೋದು. ಬೆಂಗಳೂರಿಂದ ಡೈರೆಕ್ಟ್ ಫ್ಲೈಟ್ ನಿಮಗೆ ಅಯೋಧ್ಯೆಗೆ ಸಿಗ್ತದೆ. ಡೈರೆಕ್ಟ್ ಫ್ಲೈಟ್ ಅಲ್ಲಾದ್ರೆ ಇನ್ನು 2 ಗಂಟೆ 40 ನಿಮಿಷದಲ್ಲೇ ನೀವು ಹೋಗಿ ತಲುಪಬಹುದಾಗಿದೆ. Air India Express, Spice Jet ಅವರದ್ದೆಲ್ಲ ಕೂಡ ಡೈರೆಕ್ಟ್ ಫ್ಲೈಟ್ ನಿಮಗೆ ಅಲ್ಲಿ ಸಿಗ್ತಾ ಇದೆ. ಪ್ರೈಸ್ನು ಕೂಡ ನೋಡ್ಬೋದು, 6,000, 7,000, 8,000 ಪ್ರೈಸಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ. ನೀವು ಚೆಕ್ ಮಾಡ್ಕೊಳ್ಬೋದು. ನೀವು ಯಾವ ಡೇಟಿಗೆ ಹೋಗ್ಬೇಕು ಅಂದ್ಕೊಂಡಿದ್ರೆ ಆ ಡೇಟ್ನ ನೀವು ಚೆಕ್ ಮಾಡ್ಕೊಳ್ಬೋದು. ನೀವು ಬೇಗನೆ ಹೋಗಿ ಬರ್ಬೇಕಂತಿದ್ರೆ ನೀವು ಫ್ಲೈಟ್ ಮೂಲಕವೇ ಹೋಗಿ ಬರ್ಬೋದು. ಖರ್ಚು ಸ್ವಲ್ಪ ಜಾಸ್ತಿ ಆಗ್ಬೋದು, ಅದು ನೀವು ಬೇಗನೆ ರಾಮ ಮಂದಿರಕ್ಕೆ ಭೇಟಿ ನೀಡಿ ನೀವು ಅಲ್ಲಿಂದ ಬರ್ಬೋದಾಗಿದೆ. ಇನ್ನೀಗ ನೀವು ರೈಲಿನ ಮೂಲಕ ಹೋಗ್ತಾರಾದ್ರೆ ನಾವಿಲ್ಲಿ ಒಂದಿಷ್ಟು ರೈಲ್ವೆ ಸ್ಟೇಷನ್ಗಳನ್ನ ಕೊಟ್ಟಿದ್ದೇವೆ. ಇದರಲ್ಲಿ ಪ್ರಮುಖ ರೈಲ್ವೆ ಸ್ಟೇಷನ್ ಯಾವುದು ಅಂತ ನೋಡೋದಾದ್ರೆ ಅಯೋಧ್ಯ ಧಾಮ್ ಜಂಕ್ಷನ್ ಅಂತ ಇದೆ ನೋಡಿ. ಇದೇ ದೇವಾಲಯದ ಹತ್ತಿರದಲ್ಲೇ ಇದೆ. ದೇವಾಲಯದಿಂದ ಒಂದು 2 ಕಿಲೋಮೀಟರ್ ಒಳಗಡೆ ಈ ರೈಲ್ವೆ ಸ್ಟೇಷನ್ ಇದೆ. ಈ ರೈಲ್ವೆ ಸ್ಟೇಷನ್ಗೆ ನೀವು ಹೋಗಿ ಹೋಗಬಹುದಾಗಿದೆ. ಇದಲ್ಲದೆ ಇನ್ನೊಂದು ರೈಲ್ವೆ ಸ್ಟೇಷನ್ ಕೂಡ ಇದೆ ನೋಡಿ, ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ಅಂತ ಇನ್ನೊಂದು ರೈಲ್ವೆ ಸ್ಟೇಷನ್ ಕೂಡ ಇದೆ. ಇದು ಒಂದು 10 ಕಿಲೋಮೀಟರ್ ದೂರದಲ್ಲಿದೆ ರಾಮ ಮಂದಿರದಿಂದ. ನಿಮಗೆ ಅಯೋಧ್ಯೆ ಧಾಮಿಗೆ ಸಿಗ್ತಾ ಇಲ್ಲ ಅಂದ್ರೆ, ಅಯೋಧ್ಯೆ ಧಾಮ್ ಜಂಕ್ಷನ್ಗೆ ನಿಮಗೆ ಸಿಗ್ತಾ ಇಲ್ಲ ಅಂದ್ರೆ ನೀವು ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ಗೆ ಬಂದು ಬರ್ಬೋದಾಗಿದೆ. ಇದು 10 ಕಿಲೋಮೀಟರ್ ದೂರ ಇದೆ. ಮಂಕಾಪುರ ರೈಲ್ವೆ ಸ್ಟೇಷನ್ ಅಂತ ಒಂದು ರೈಲ್ವೆ ಸ್ಟೇಷನ್ ಇದೆ. ಇಲ್ಲಿಗೆ ಬಂದು ಕೂಡ ಬರ್ಬೋದು ನೀವು. 34 ಕಿಲೋಮೀಟರ್ ದೂರದಲ್ಲೇ ಇದೆ ಅಯೋಧ್ಯೆಯಿಂದ. ಇಲ್ಲಿಗೆ ಟ್ರೈನ್ ಸಿಗ್ತದಾದ್ರೆ ನೀವು ಇಲ್ಲಿಗೆ ಬಂದು ಕೂಡ ಬರ್ಬೋದು. ಈಗ ನಾವು ಕರ್ನಾಟಕದಿಂದ ಇರೋ ಟ್ರೈನ್ನ ಬಗ್ಗೆ ನೋಡೋದಾದ್ರೆ ನಾವಿಲ್ಲಿ ಅಯೋಧ್ಯೆ ಧಾಮ್ ಜಂಕ್ಷನ್ಗೆ ಇರೋ ಟ್ರೈನ್ ಬಗ್ಗೆ ಕೊಟ್ಟಿದ್ದೇವೆ. ದೇವಾಲಯದ ಹತ್ತಿರದ ರೈಲ್ವೆ ಸ್ಟೇಷನ್ ಆದ ಅಯೋಧ್ಯೆ ಧಾಮ್ ಜಂಕ್ಷನ್ಗೆ ಬೆಂಗಳೂರಿಂದ ನಿಮಗೆ ಡೈರೆಕ್ಟ್ ಟ್ರೈನ್ ಕೂಡ ಇದೆ. ಪ್ರತಿ ಗುರುವಾರ ಈ ಟ್ರೈನ್ ಇರ್ತದೆ. ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಇದೊಂದೇ ಡೈರೆಕ್ಟ್ ಟ್ರೈನ್ ಇದ್ದಿದ್ದು. ಇದಲ್ಲದೆ ಸ್ಪೆಷಲ್ ಟ್ರೈನ್ಗಳನ್ನು ಕೂಡ ಅಯೋಧ್ಯೆಗೋಸ್ಕರ ಬಿಡಲಾಗಿದೆ. ಆ ಟ್ರೈನ್ಗಳು ಎಲ್ಲ ಸಮಯದಲ್ಲಿ ಇರೋದಿಲ್ಲ, ಕೆಲವೊಂದು ಡೇಟ್ಗಳಲ್ಲಿ ಮಾತ್ರ ಇದೆ. ಪ್ರತಿ ಗುರುವಾರ ಇರೋದು ಇದೊಂದೇ ಟ್ರೈನ್. ನಾವು ನೋಡಿದಾಗೆ ಬೆಂಗಳೂರಿಂದ ಈ ಟ್ರೈನ್ ಇದೆ. ಈ ಟ್ರೈನ್ ಮೂಲಕ ಬರ್ತಿದ್ರೆ ನೀವು ಅಯೋಧ್ಯೆ ಧಾಮ್ ಜಂಕ್ಷನ್ಗೆ ಬಂದು ಬರ್ಬೋದಾಗಿದೆ. ಈ ಟ್ರೈನ್ ಮೂಲಕ ನಿಮ್ಮ ಟೂರ್ನ ಹೇಗೆ ಪ್ಲಾನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಒಂದು ವಿಡಿಯೋನ ಮಾಡಿದ್ದೇವೆ. ಅದನ್ನ ಕೂಡ ಈ ವಿಡಿಯೋದ ಕೊನೆಯಲ್ಲಿ ನಾವು ಕೊಡ್ತೇವೆ. ನಾವು ಚೆಕ್ ಮಾಡಿದಾಗಲೇ ಕರ್ನಾಟಕದಿಂದ ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ಗೆ ಬೇರೆ ಯಾವುದೇ ಕಡೆಗಳಿಂದ ಡೈರೆಕ್ಟ್ ಟ್ರೈನ್ ಸಿಗ್ತಾ ಇಲ್ಲ. ಸಿಗೋದಾದ್ರೆ ನೀವು ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ಗೆ ನಿಮ್ಮ ಊರಿಂದ ನೀವು ಟ್ರೈನ್ ಮೂಲಕ ಬರ್ಬೋದಾಗಿದೆ. ಈಗ ನಾವು ಲಕ್ನೋ ರೈಲ್ವೆ ಸ್ಟೇಷನ್ ಬಗ್ಗೆ ನೋಡೋಣ. ಇದು 140 ಕಿಲೋಮೀಟರ್ ದೂರ ಇದೆ ಅಯೋಧ್ಯೆಯಿಂದ. ಅಯೋಧ್ಯೆ ರಾಮ ಮಂದಿರದಿಂದ 140 ಕಿಲೋಮೀಟರ್ ದೂರ ಇದೆ.
ನಿಮ್ಮ ಊರಿಂದ ನಿಮಗೆ ಲಕ್ನೋ ರೈಲ್ವೆ ಸ್ಟೇಷನ್ಗೆ ಟ್ರೈನ್ ಸಿಗ್ತದೆ ನೋಡಿ. ಇಲ್ಲಿಗೆ ನಿಮಗೆ ಟ್ರೈನ್ ಸಿಗ್ತದಾದರೆ ಇಲ್ಲಿಂದ ನಿಮಗೆ ಅಯೋಧ್ಯೆಗೆ ತುಂಬ ಟ್ರೈನ್ಗಳಿದ್ದಾವೆ. ಟ್ರೈನ್ ಸಿಗ್ತದೆ, ಬಸ್ ಸಿಗ್ತದೆ, ಎಲ್ಲ ರೀತಿಯ ಸೌಲಭ್ಯಗಳು ನಿಮಗೆ ಅಯೋಧ್ಯೆಗೆ ಸಿಗ್ತದೆ. ಇಲ್ಲಿಗೆ ಬಂದರೆ ನೀವು ಲಕ್ನೋ ರೈಲ್ವೆ ಸ್ಟೇಷನ್ಗೆ ನಿಮ್ಮ ಊರಿಂದ ಟ್ರೈನ್ ಸಿಗ್ತದಾದರೆ ನೀವು ಇಲ್ಲಿಗೆ ಬಂದು ಕೂಡ ಬರ್ಬೋದು. ಲಕ್ನೋಯಿಂದ ನೀವು 145 ರೂಪಾಯಲ್ಲಿ ನೀವು ಸ್ಲೀಪರ್ ಕೋಚಲ್ಲಿ ಹೋಗ್ಬೋದು. ಇನ್ನೀಗ ನೀವು ಕಾನ್ಪುರ್ ಸೆಂಟ್ರಲ್ ರೈಲ್ವೆ ಸ್ಟೇಷನಿಗೆ ಬಂದು ಕೂಡ ಬರ್ಬೋದಾಗಿದೆ. ಇದು 225 ಕಿಲೋಮೀಟರ್ ದೂರ ಇದೆ. ಇದಲ್ಲದೆ ಇನ್ನೊಂದು ರೈಲ್ವೆ ಸ್ಟೇಷನ್ ಬಗ್ಗೆ ನೋಡೋದಾದರೆ ಪ್ರಯಾಗ್ರಾಜ್ ರೈಲ್ವೆ ಸ್ಟೇಷನ್. ಇಲ್ಲಿ ತ್ರಿವೇಣಿ ಸಂಗಮ್ ಇದೆ. ನೀವು ಪ್ರಯಾಗ್ರಾಜಿಗೆ ಬರೋದಾದರೆ ಒಂದು ಪ್ಲೇಸ್ ಕೂಡ ನೋಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮ್ ಇರೋದ್ರಿಂದ ನೀವು ಪ್ರಯಾಗ್ರಾಜಿಗೆ ಬಂದು ನಿಮ್ಮ ಊರಿಂದ ನೀವು ಪ್ರಯಾಗ್ರಾಜಿಂದ ನೀವು ಅಯೋಧ್ಯೆಗೆ ಹೋಗ್ಬೋದಾಗಿದೆ. ಅಯೋಧ್ಯೆ ಧಾಮ್ ಜಂಕ್ಷನ್ಗೆ ನಿಮಗೆ ಡೈರೆಕ್ಟ್ ಟ್ರೈನ್ ತುಂಬ ಸಿಗ್ತದೆ. 170 ಕಿಲೋಮೀಟರ್ ದೂರ ಇದೆ ಅಷ್ಟೇ. 4 ಗಂಟೆ 33 ನಿಮಿಷ, 4 ಗಂಟೆ 50 ನಿಮಿಷ ಈ ರೀತಿಯಲ್ಲಿ ನೀವು ಹೋಗು ತಲುಪಬಹುದಾಗಿದೆ. ಕೆಲವು ಟ್ರೈನಲ್ಲಿ ನೀವು 3 ಗಂಟೆಯಲ್ಲಿ ಕೂಡ ತಲುಪಬಹುದಾಗಿದೆ. 170 ಕಿಲೋಮೀಟರ್ ಇರೋದಷ್ಟೇ ಇಲ್ಲಿ. ಇದಲ್ಲದೆ ಇನ್ನೊಂದು ರೈಲ್ವೆ ಸ್ಟೇಷನ್ನ ನೋಡೋದಾದರೆ ವಾರಣಾಸಿ ಜಂಕ್ಷನ್ ಆಗಿದೆ. ಇದು ಪ್ರಯಾಗ್ರಾಜ್ ಆಗಿ ನೀವು ವಾರಣಾಸಿಗೆ ಬರೋದು. ನೀವು ವಾರಣಾಸಿಲಿ ಇಳಿದು ಪ್ರಯಾಗ್ರಾಜದಿಂದನೇ ಹೋಗ್ತೀರ ಅಂದರೆ ಹೋಗ್ಬೋದು, ಇಲ್ಲಾಂದರೆ ನೀವು ಪ್ರಯಾಗ್ರಾಜಿಂದ ವಾರಣಾಸಿಗೆ ಬಂದು ಕೂಡ ಹೋಗ್ಬೋದು. ವಾರಣಾಸಿಯಿಂದ ಆದರೆ ಒಂದು 220 ಕಿಲೋಮೀಟರ್ ದೂರ ಇದೆ. ವಾರಣಾಸಿಗೆ ಬಂದು ನೀವು ಕಾಶಿ ವಿಶ್ವನಾಥ ಮಂದಿರ ಮತ್ತು ವಾರಣಾಸಿಯಲ್ಲಿರುವ ಪ್ರಮುಖ ಸ್ಥಳಗಳನ್ನು ನೋಡಿಕೊಂಡು ವಾರಣಾಸಿಯಿಂದ ನೀವು ಅಯೋಧ್ಯೆಗೆ ನೀವು ಟ್ರೈನ್ ಮೂಲಕ ಹೋಗ್ಬೋದು. ವಾರಣಾಸಿಯಿಂದ ಅಯೋಧ್ಯೆಗೆ ಹಲವಾರು ಟ್ರೈನ್ಗಳು ನಿಮಗೆ ಸಿಗ್ತದೆ. ಹಾಗಾಗಿ ನೀವು ವಾರಣಾಸಿಗೆ ನೀವು ಬಂದು ವಾರಣಾಸಿಯಿಂದ ಹೋಗ್ಬೋದಾಗಿದೆ. ಇಲ್ಲಿಗೆ ನಾವು ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ. ವಾರಣಾಸಿಯಿಂದ ಅಯೋಧ್ಯೆಗಿರೋ ಟ್ರೈನ್ನ ಕೊಟ್ಟಿದ್ದೇವೆ. 145 ರೂಪಾಯಿಂದಲೇ ಟಿಕೆಟ್ ಪ್ರೈಸು ಪ್ರಾರಂಭ ಆಗ್ತದೆ. ನೀವು ಈ ರೀತಿಯಲ್ಲಿ ವಾರಣಾಸಿಗೆ ಬಂದು ಕೂಡ ಹೋಗ್ಬೋದಾಗಿದೆ. ಕಾಶಿ ವಿಶ್ವನಾಥ ಮಂದಿರ ಕೂಡ ನೋಡ್ಕೊಂಡು ಹೋಗ್ಲಿಕ್ಕಾಗ್ತದೆ. ಇನ್ನು ವಾರಣಾಸಿಯಿಂದ ಒಂದು 15 ಕಿಲೋಮೀಟರ್ ದೂರದಲ್ಲಿ ಒಂದು ರೈಲ್ವೆ ಸ್ಟೇಷನ್ ಇದೆ. ವಾರಣಾಸಿಯಿಂದ 15 ಕಿಲೋಮೀಟರ್ ದೂರದಲ್ಲಿ ಕಾಶಿ ವಿಶ್ವನಾಥ ಮಂದಿರದಿಂದ ಇದು ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ ಅಂತ. ಈ ರೈಲ್ವೆ ಸ್ಟೇಷನ್ಗೆ ಬೆಂಗಳೂರಿಂದ ಪ್ರತಿದಿನ ಟ್ರೈನ್ ಸಿಗ್ತದೆ. ನೀವು ಈ ರೈಲ್ವೆ ಸ್ಟೇಷನಿಗೆ ಬಂದರೂ ಕೂಡ ಈ ರೈಲ್ವೆ ಸ್ಟೇಷನಿಂದ ನೀವು ಅಯೋಧ್ಯೆಗೆ ಹೋಗ್ಬೋದಾಗಿದೆ. ಇಲ್ಲಿಂದ ಕೂಡ ನಿಮಗೆ ಪ್ರತಿದಿನ ಟ್ರೈನ್ ಸಿಗ್ತದೆ ಅಯೋಧ್ಯೆಗೆ. ಈ ರೈಲ್ವೆ ಸ್ಟೇಷನಿಗೆ ಬಂದು ಕೂಡ ನೀವು ಇಲ್ಲಿಂದ ಹೋಗ್ಬೋದಾಗಿದೆ. ಈ ರೈಲ್ವೆ ಸ್ಟೇಷನ್ಗೆ ಬಂದರೆ ನಿಮಗೆ ವಾರಣಾಸಿ ಕಾಶಿ ವಿಶ್ವನಾಥ ಮಂದಿರ 15 ಕಿಲೋಮೀಟರ್ ದೂರದಲ್ಲೇ ಇದೆ. ಈ ರೀತಿಯಲ್ಲಿ ನೀವು ನಿಮ್ಮ ಊರಿಂದ ನೀವು ಈ ರೈಲ್ವೆ ಸ್ಟೇಷನ್ಗಳಿಗೆಲ್ಲ ಬರೋ ಮೂಲಕ ನೀವು ಬರ್ಬೋದಾಗಿದೆ. ಮುಂಬೈಗೆ ಹೋಗಿ ಕೂಡ ಹೋಗ್ಬೋದು. ಮುಂಬೈಯಿಂದ ಕೂಡ ನಿಮಗೆ ಅಯೋಧ್ಯೆಗೆ ಟ್ರೈನ್ ಸಿಗ್ತದೆ. ನಿಮ್ಮ ಊರಿಂದ ನೀವು ಮುಂಬೈಗೆ ಟ್ರೈನ್ ಮೂಲಕ ಹೋಗಿ ಮುಂಬೈಯಿಂದ ನೀವು ಅಯೋಧ್ಯೆಗೆ ಹೋಗ್ಬೋದಾಗಿದೆ. ಇದೇ ರೀತಿಯಲ್ಲಿ ನೀವು ಈ ಎಲ್ಲ ರೈಲ್ವೆ ಸ್ಟೇಷನ್ಗಳಿಗೆ ಹೋಗೋ ಮೂಲಕ ಹೋಗ್ಬೋದಾಗಿದೆ. ಇದೇ ರೀತಿಯಲ್ಲಿ ಬೇರೆ ಬೇರೆ ರೂಟ್ನಲ್ಲಿ ಕೆಲವರು ಹೋಗ್ತಾರೆ. ನಿಮ್ಗೆ ಯಾವುದಾದ್ರೂ ಬೆಸ್ಟ್ ರೂಟ್ ಬೇರೆ ಯಾವುದಾದ್ರೂ ಗೊತ್ತಿದ್ದರೆ ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ನಿಮ್ಮ ಊರಿಂದ ನಿಮಗೆ ಅಯೋಧ್ಯೆಗೆ ಹೇಗೆ ಹೋಗಬೇಕಂತ ಗೊತ್ತಾಗ್ತಾ ಇಲ್ಲ ಅಂದರೆ ನಿಮ್ಮ ಊರನ್ನ ನೀವು ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ, ನಾವು ನಿಮಗೆ ಹೇಗೆ ಹೋಗ್ಬೇಕು ಅನ್ನೋದನ್ನು ತಿಳಿಸ್ತೇವೆ. ಇನ್ನೀಗ ನೀವು ಅಯೋಧ್ಯೆ ತಲುಪಿದ ಮೇಲೆ ಅಲ್ಲಿ ನೀವು ರೂಮ್ಗಳನ್ನ ಬುಕ್ಕಿಂಗ್ ಮಾಡಲಿಕ್ಕೆ ನೀವು ಆನ್ಲೈನಲ್ಲಿ ಹಲವಾರು ವೆಬ್ಸೈಟ್ಗಳಿವೆ. ನಾವು ಹೆಚ್ಚಾಗಿ Booking.com ಅಲ್ಲಿ ಮಾಡ್ತೇವೆ. ನೀವು ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಅಲ್ಲಿ ಹೋದಾಗ ಕೂಡ ಸಿಗ್ತದೆ. ಈಗ ಜನ ತುಂಬ ಭೇಟಿ ನೀಡೋದ್ರಿಂದ ಸ್ವಲ್ಪ ಸಿಗೋದು ಕಷ್ಟ ಆಗ್ಬೋದು. ನಾವು ಚೆಕ್ ಮಾಡಿದಾಗ ಯಾವ ಪ್ರೈಸ್ ಇದೆ ಅಂತ ನಾವಿಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇವೆ. ನೀವು ಆನ್ಲೈನಲ್ಲೇ ಚೆಕ್ ಮಾಡ್ಕೊಳ್ಬೋದು. ಇಂಥ ವೆಬ್ಸೈಟ್ಗಳು ಸುಮಾರಿದ್ದಾವೆ. Booking.com ಅಲ್ಲೂ ಕೂಡ ಮಾಡ್ಕೊಂಡು ಹೋಗ್ಬೋದು. ಇನ್ನೀಗ ಪ್ಲೇಸ್ಗಳನ್ನ ಯಾವುದೆಲ್ಲ ನೋಡ್ಬೋದು ಅನ್ನೋದನ್ನು ಕೂಡ ಇಲ್ಲಿ ಕೊಟ್ಟಿದ್ದೇವೆ. ರಾಮ ಮಂದಿರ ಆಗಲಿ, ಹನುಮಾನ್ ಗಡಿ, ಕನಕ್ ಭವನ್, ನಾಗೇಶ್ವರ ಟೆಂಪಲ್, ರಾಜ್ ಮಂದಿರ್, ರಾಮಕಥಾ ಪಾರ್ಕ್, ಹೀಗೆ ಇಲ್ಲಿ ನಾವು ಪ್ರಮುಖ ಸ್ಥಳಗಳನ್ನೆಲ್ಲ ಕೊಟ್ಟಿದ್ದೇವೆ. ಈ ಪ್ಲೇಸ್ಗಳನ್ನೆಲ್ಲ ನೀವು ಭೇಟಿ ನೀಡಬಹುದಾಗಿದೆ. ಇದರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ವಿಡಿಯೋ ಕೂಡ ಮಾಡ್ತೇವೆ ಡೀಟೇಲ್ ಆಗಿ.
ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದುವರೆಗೆ ಯಾರೆಲ್ಲ ಅಯೋಧ್ಯೆಗೆ ಭೇಟಿ ನೀಡಿದ್ದೀರಾ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ಅಯೋಧ್ಯೆಗೆ ಯಾರಿಗೆ ಹೋಗಬೇಕಂತ ಪ್ಲ್ಯಾನ್ ಮಾಡ್ತಿದ್ದೀರಾ, ನಿಮ್ಮ ಊರನ್ನ ನೀವು ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ನಾವು ನಿಮಗೆ ಹೇಗೆ ಹೋಗ್ಬೇಕನ್ನೋದನ್ನು ತಿಳಿಸ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದನ್ನು ಕೂಡ ಫಾಲೋ ಮಾಡಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಅಲ್ಲಿ ಕೂಡ ನೀವು ಜಾಯ್ನ್ ಆಗ್ಬೋದು.